ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್. ಅಮ್ಮಾ ಬಅದು. ಪ್ರಿಯ ವೀಕ್ಷಕರೇ, ಉಮ್ಮಹಾತುಲ್ ಮುಅ್ಮಿನೀನ್ ಆಯಿಷಾ ರಲಿಯಲ್ಲಾಹು ಅನ್ಹಾ ಹೇಳುತ್ತಾರೆ, ಸಮಿಅತು ರಸೂಲಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಕೂಲು ತಲ್ಬೀನತು ಮಜಮ್ಮತುಲ್ ಲಿಫುಆದಿಲ್ ಮರೀಲಿ ತದ್ಹಬು ಬಿಬಅದಿಲ್ ಹುಜುನ್. ತಲ್ಬೀನ ರೋಗಿಯ ಹೃದಯಕ್ಕೆ ಸಾಂತ್ವನ ನೀಡುತ್ತದೆ ಮತ್ತು ಅದು ದುಃಖವನ್ನು ನಿವಾರಿಸುತ್ತದೆ ಎಂದು ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುವುದನ್ನು ನಾನು ಕೇಳಿದೆ. ತಲ್ಬೀನ ಎಂಬುದು ಬಾರ್ಲಿ ಹಿಟ್ಟಿನಿಂದ ನೀರು ಅಥವಾ ಹಾಲಿನೊಂದಿಗೆ ಬೇಯಿಸಿ ಜೇನುತುಪ್ಪ ಅಥವಾ ಖರ್ಜೂರದಿಂದ ಸಿಹಿಗೊಳಿಸಲಾದ ಸೂಪ್ ಆಗಿದೆ. ಇದರ ಬಿಳಿ ಬಣ್ಣವು ಹಾಲನ್ನು ಹೋಲುವುದರಿಂದ ಇದನ್ನು ಪ್ರವಾದಿ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಲ್ಬೀನಾ ಎಂದು ಕರೆಯುತ್ತಿದ್ದರು. ದುಃಖವನ್ನು ನಿವಾರಿಸಲು ಮತ್ತು ಹೃದಯವನ್ನು ಶಾಂತಗೊಳಿಸಲು ಇದನ್ನು ಶಿಫಾರಸು ಮಾಡಿದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಸುನ್ನತಿನಿಂದ ಇದು ಪ್ರೇರಿತವಾಗಿರುವುದರಿಂದ ಇದನ್ನು ಪ್ರವಾದಿ ತಲ್ಬೀನಾ ಎಂದು ಕರೆಯಲಾಗುತ್ತದೆ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸುವುದು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುವಂತಹ ಇತರ ಆರೋಗ್ಯ ಪ್ರಯೋಜನಗಳನ್ನು ಸಹ ಹೊಂದಿದೆ. ತಲ್ಬೀನ ಪ್ರಯೋಜನಗಳು: ಮಾನಸಿಕ ಆರೋಗ್ಯವು ಹೃದಯವನ್ನು ಶಾಂತಗೊಳಿಸಲು ಮತ್ತು ದುಃಖ ಮತ್ತು ಖಿನ್ನತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಜೀರ್ಣಾಂಗ ವ್ಯವಸ್ಥೆ: ಇದರಲ್ಲಿ ಫೈಬರ್ ಸಮೃದ್ಧವಾಗಿದ್ದು, ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಮತ್ತು ಮಲಬದ್ಧತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಸಾರ್ವಜನಿಕ ಆರೋಗ್ಯ ರೋಗನಿರೋಧಕ ಶಕ್ತಿಯನ್ನು ಬಲಪಡಿಸಲು ಮತ್ತು ಸುಧಾರಿಸಲು ಕೊಡುಗೆ ನೀಡುತ್ತದೆ. ಇದಾಗಿದೆ ತಲ್ಬೀನ. ತಲ್ ತಲ್ಬೀನ ಅಂದರೆ ಬಾರ್ಲಿ. ಬಾರ್ಲಿ ಎರಡು ರೂಪದಲ್ಲಿ ಉಪಯೋಗಿಸಬಹುದು. ಬಾರ್ಲಿ ಅಂದರೆ ಅದು ಅಕ್ಕಿಯಲ್ಲ, ಗೋಧಿಯಲ್ಲ. ತಲ್ಬೀನ ಅದು ಒಂದು ಪ್ರತ್ಯೇಕವಾದ ಒಂದು ಭಕ್ಷ್ಯ ವಸ್ತುವಾಗಿದೆ. ಪ್ರವಾದಿ ಹಬೀಬು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರಶಂಸನೀಯ ರೀತಿಯಲ್ಲಿ ಹೇಳಿದ ಭಕ್ಷ್ಯ ವಸ್ತುವಾಗಿದೆ ತಲ್ಬೀನ ಬಾರ್ಲಿ.
ಯಾರಿಗಾದರೂ ಹುಜುನ್, ದುಃಖ, ಪ್ರಯಾಸ ಪ್ರಯಾಸ ಮಶಕ್ಕತ್ತು ಉಂಟಾದರೆ ಅವರನ್ನು ಸಂತೋಷಪಡಿಸಲು, ಮಾನಸಿಕ ಉಲ್ಲಾಸಕ್ಕೂ ಅವರಿಗೆ ತಲ್ಬೀನ ಬಾರ್ಲಿ ಬೇಯಿಸಿ ಭಕ್ಷಿಸಲು ಪುಣ್ಯ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿರುವರು. ದುಃಖ ನೀಗಲು ಬಹಳ ಉತ್ತಮವಾದ ಭಕ್ಷಣವಾಗಿದೆ. ಮಿನ್ ವಸಿಯತಿನ್ ನಬಿಯಿಲ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಲ್ಲಾಹನ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅದರಲ್ಲಿ ಒಂದು ರಹಸ್ಯ ಇಟ್ಟಿದ್ದಾರೆ. ತಲ್ಬೀನ ತಯಾರು ಮಾಡಿ ತಿನ್ನುವುದು ನಮಗೆ ಇಬಾದತ್ತಾಗಿದೆ. ಅದು ಯಾರು ಹೇಳಿದ್ದು? ಸಯ್ಯದುನಾ ಹಬೀಬ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದ್ದಾಗಿದೆ. ನಮಗೆ ದುಃಖ ಉಂಟಾದಾಗ ಬಾರ್ಲಿ ತಿನ್ನುವುದು ಪುಣ್ಯಕರವಾಗಿದೆ. ಅಲ್ಲಾಹನ ರಹ್ಮತ್ ಸಿಗಲು ಕಾರಣವಾಗಬಹುದು. ಅಲ್ಲಾಹನ ಹಬೀಬು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರುವುದರಲ್ಲಿ ಗುಣವಲ್ಲದೆ ದೋಷ ಒಮ್ಮೆಯೂ ಇರಲು ಸಾಧ್ಯವಿಲ್ಲ. ಬಾರ್ಲಿ ಎರಡು ತರವಿದೆ. ಬಾರ್ಲಿ ಹುಬೂಬು, ಬಾರ್ಲಿ ಮಸ್ಹೂಕ್. ಬಾರ್ಲಿ ಧಾನ್ಯವಾಗಿ ಸಿಗುತ್ತದೆ, ಅದರ ಪೌಡರು ಸಿಗುತ್ತದೆ. ಉತ್ತಮವಾದುದು ಹುಬೂಬು ಬಾರ್ಲಿ ಧಾನ್ಯವಾಗಿದೆ. ಬಾರ್ಲಿ ಪೌಡರಲ್ಲಿ ಕೆಮಿಕಲ್ ಮಿಕ್ಸ್ ಇರಲು ಸಾಧ್ಯತೆ ಇರುವುದರಿಂದ ಬಾರ್ಲಿ ಧಾನ್ಯವಾಗಿದೆ ಉತ್ತಮ. ಬಾರ್ಲಿ ಧಾನ್ಯ ತಂದು ಆರು ಗಂಟೆಯಾದರೂ ನೀರಲ್ಲ ಹಾಕಿ ಇಡಬೇಕು. ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ರೀತಿಯಾಗಿದೆ ಇದು. ನಂತರ ಅದನ್ನು ಬೇಯಿಸಬೇಕು. ಬೇಯಿಸಿ ಪೂರ್ಣವಾದ ನಂತರ ಅದಕ್ಕೆ ಶುದ್ಧವಾದ ಹಾಲು ಹಾಕಬೇಕು. ಇನ್ನು ಹಾಲು ಸಿಗದಿದ್ದರೆ ತೆಂಗಿನಕಾಯಿ ಹಾಲು ಕೂಡ ಆಗಬಹುದು. ಉಪ್ಪು ಹಾಕಬೇಕೆಂದು ಹೇಳುವ ಅವಶ್ಯಕತೆ ಇಲ್ಲ. ಉಪ್ಪು ಯಾವುದೇ ಆಹಾರ ತಯಾರು ಮಾಡುವಾಗ ಹಾಕಲೇಬೇಕು. ಶೈಯುನ್ ತ್ವಯ್ಯಿಬ ತ್ವಆಮ ಯಾ ಆಯಿಷಾ, ಶೈಉನ್ ತ್ವಯ್ಯಬ ತ್ವಆಮ ಯಾ ಆಯಿಷಾ. ಒಂದು ಆಹಾರ ತಿನ್ನಲು ಮಾಡಿದ್ದು ಉಪ್ಪಾಗಿದೆ. ಒಂದು ಆಹಾರ ತಿನ್ನಲು ಮಾಡಿದ್ದು ಉಪ್ಪಾಗಿದೆ ಆಯಿಷಾ, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು. ತದನಂತರ ಅದಕ್ಕೆ ಖರ್ಜೂರ ಹಾಕಿ ಮಿಕ್ಸ್ ಮಾಡಬೇಕು. ನಂತರ ಸ್ವಲ್ಪ ಕಪ್ಪು ಜೀರಿಗೆ ಹಾಕಬೇಕು. ಕಪ್ಪು ಜೀರಿಗೆ ಜಾಸ್ತಿ ಹಾಕಬಾರದು, ಕಿಡ್ನಿ ಹೋದ ದಾರಿ ಕಾಣಲ್ಲ. ಆದುದರಿಂದ ಕಪ್ಪು ಜೀರಿಗೆ ಉಪಯೋಗಿಸುವಾಗ ವೈದ್ಯರ ಸಲಹೆ ಪಡೆಯುವುದು ಉತ್ತಮ.
ನಂತರ ಸ್ವಲ್ಪ ಜೇನುತುಪ್ಪ ಸೇರಿಸಿ. ಅದು ಕಂಪ್ಲೀಟ್ ಬಿಸಿ ತಣ್ಣಗಾದ ನಂತರ ಸೇರಿಸಿ. ಯಾವುದೇ ಆಹಾರ ಬಿಸಿ ಇರುವ ಸಂದರ್ಭದಲ್ಲಿ ಜೇನುತುಪ್ಪ ಸೇರಿಸಿ ತಿನ್ನದಿರಿ, ಕಾರಣ ಅದು ವಿಪರೀತ ಫಲ ನೀಡಬಹುದು. ಜೇನುತುಪ್ಪ ಹಾಗೂ ಬಿಸಿ ವಸ್ತು ಹೊಂದಾಣಿಕೆಗೆ ಆಗಲ್ಲ. ಆದುದರಿಂದ ಬಿಸಿ ಆಹಾರಗಳಿಗೆ ಜೇನು ಸೇರಿಸಿ ತಿನ್ನದಿರಿ. ಜೇನು ತಂಪಾಗಿಸಲು ಇರುವ ಆಹಾರವಾಗಿದೆ. ಯಾರಿಗಾದರೂ ಬೆಂಕಿ ತಗುಲಿದರೆ ತಕ್ಷಣ ಜೇನುತುಪ್ಪ ಒರೆಸಿದರೆ ತಕ್ಷಣ ತಂಪಾಗುತ್ತದೆ. ಖರ್ಜೂರ ಉಪಯೋಗ ಆರೋಗ್ಯಕ್ಕೆ ಬಹಳ ಉತ್ತಮ. ಅದರ ಬೀಜ ಕೂಡ ಆರೋಗ್ಯಕ್ಕೆ ಉತ್ತಮ. ಅದನ್ನು ಬಿಸಾಡದೆ ಅದನ್ನು ಸೇವಿಸಬೇಕು. ಕಾರಣ ಹಬೀಬ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅದನ್ನು ಕೂಡ ತಿನ್ನುತ್ತಿದ್ದರು. ಕ್ಯಾನ್ಸರ್ನಂತಹ ಮಾರಕ ರೋಗಗಳಿಗೆ ಅದು ಬಹಳ ಉಪಯುಕ್ತವಾಗಿದೆ. ಅದರ ಬೀಜವನ್ನು ಹುಡಿ ಮಾಡಿ ಸೇವಿಸುವುದು ಬಹಳ ಉತ್ತಮವಾಗಿದೆ. ನೋಡಲು ಗೋಧಿಯಂತೆಯೇ ಇರುವ ಬಾರ್ಲಿ ಏಕದಳ ಧಾನ್ಯವಾಗಿದ್ದು ಹೆಚ್ಚಿನ ಪ್ರಮಾಣದ ಕರಗದ ನಾರು ಹೊಂದಿದೆ ಹಾಗೂ ತೂಕ ಇಳಿಸುವಲ್ಲಿ ಅತಿ ಹೆಚ್ಚು ನೆರವು ನೀಡುತ್ತದೆ. ಬಾರ್ಲಿಯ ನೀರನ್ನು ಕುಡಿಯುವ ಮೂಲಕ ಆರೋಗ್ಯಕ್ಕೆ ಹಲವಾರು ಅದ್ಭುತವಾದ ಪ್ರಯೋಜನಗಳಿವೆ. ಇಂದಿನ ವಿಡಿಯೋದಲ್ಲಿ ಬಾರ್ಲಿ ನೀರು ಕುಡಿಯುವ ಮೂಲಕ ನೈಸರ್ಗಿಕವಾಗಿ ತೂಕವನ್ನು ಕಡಿಮೆಗೊಳಿಸುವುದು ಹೇಗೆ ಎಂಬುದನ್ನು ನೋಡೋಣ. ಬಾರ್ಲಿಯ ಸೇವನೆಯಿಂದ ತೂಕ ಇಳಿಯುವುದು ಮಾತ್ರವಲ್ಲ, ಹಲವಾರು ಇತರ ಪ್ರಯೋಜನಗಳು ಇವೆ. ತೂಕ ಇಳಿಸುವ ವಿಧಾನಗಳಲ್ಲಿ ಹೆಚ್ಚು ಪ್ರಚಲಿತವಾದವು ಎಂದರೆ ಆಹಾರ ಕ್ರಮದಲ್ಲಿ ಬದಲಾವಣೆ ಹಾಗೂ ಕಷ್ಟಕರ ಮತ್ತು ಶ್ರಮದಾಯಕ ವ್ಯಾಯಾಮಗಳು. ಆದರೆ ಜಾಣತನದ ಕ್ರಮಗಳಿಂದಲೂ ಹೆಚ್ಚಿನ ಪ್ರಯಾಸವಿಲ್ಲದೆ ಹುರಿಗಟ್ಟಿದ ಮತ್ತು ತೆಳ್ಳಗಿನ ಕಾಯವನ್ನು ಪಡೆಯಲು ಸಾಧ್ಯವಿದೆ ಹಾಗೂ ಇದಕ್ಕಾಗಿ ನಿಮ್ಮ ಮನಸ್ಸಿಗೆ ಹಿಡಿಸುವ ಆಹಾರಗಳಿಂದ ವಿಮುಖರಾಗುವ ಅವ ಅವಶ್ಯಕತೆಯೂ ಇಲ್ಲ ಅಥವಾ ಕ್ಯಾಲೋರಿಗಳ ಮಿತಿಯೊಳಗೆ ತಿನ್ನಬೇಕಾದ ಕಟ್ಟುಪಾಡು ಸಹ ಇರುವುದಿಲ್ಲ. ಆದರೆ ಹಾಗೆಂದ ಮಾತ್ರಕ್ಕೆ ಭರ್ಪೂರಿ ಮಟ್ಟದ ಘನ ಮತ್ತು ದ್ರವಾಹಾರಗಳನ್ನು ಸೇವಿಸಬಹುದು ಎಂದು ಅಲ್ಲ. ಆರೋಗ್ಯವನ್ನು ಉಳಿಸಿಕೊಂಡು ಹೆಚ್ಚಿನ ತೂಕವನ್ನು ಕಳೆದುಕೊಳ್ಳುವಂತಾದರೆ ಮಾತ್ರ ಇದು ನಿಜವಾದ ತೂಕ ಇಳಿಕೆಯಾಗಿದೆ. ಈ ಬಗೆಯ ಜಾಣತನದ ಕ್ರಮ ಅನುಸರಿಸುವವರಿಗೆ ಬಾರ್ಲಿ ಅತ್ಯುತ್ತಮ ಆಹಾರವಾಗಿದೆ ಹಾಗೂ ಇದರಲ್ಲಿರುವ ಹೆಚ್ಚಿನ ಪ್ರಮಾಣದ ಕರಗದ ನಾರು ಅಧಿಕ ತೂಕವನ್ನು ಇಳಿಸಿ ಆರೋಗ್ಯವನ್ನು ವೃದ್ಧಿಸಲು ನೆರವಾಗುತ್ತದೆ. ಇದರ ಪ್ರಯೋಜನಗಳನ್ನು ಅರಿತವರು ಬಾರ್ಲಿಯ ನೀರನ್ನು ನಿಯಮಿತವಾಗಿ ಸೇವಿಸಿ ಹೊಟ್ಟೆಯ ಕೊಬ್ಬನ್ನು ಹಾಗೂ ಹಠಮಾರಿಯಾಗಿರುವ ಇತರ ಕೊಬ್ಬನ್ನು ಕರಗಿಸಿಕೊಳ್ಳುತ್ತಾರೆ. ಬಾರ್ಲಿಯ ಸೇವನೆಯಿಂದ ತೂಕದ ಇಳಿಕೆಯ ಹೊರತಾಗಿ ಲಭಿಸುವ ಇತರ ಆರೋಗ್ಯಕರ ಪ್ರಯೋಜನಗಳಲ್ಲಿ ಪ್ರಮುಖವಾದುದೆಂದರೆ.